ಕನಕಪುರ: ಅಮಾಯಕ ಪ್ರವಾಸಿಗರನ್ನು ಕೊಂದ ಉಗ್ರರಿಗೆ ದೇಶದ ಸೈನಿಕರು ಆಪರೇಷನ್ ಸಿಂಧೂರ್ ಮೂಲಕ ತಕ್ಕ ಉತ್ತರ ನೀಡಿರುವುದನ್ನು ಅಭಿನಂದಿಸಿ ತಾಲೂಕು ಸಮಾನ ನಾಗರೀಕ ವೇದಿಕೆ ವತಿಯಿಂದ ತಿರಂಗ ಯಾತ್ರೆಯನ್ನು ನಡೆಸಲಾಯಿತು. ಗುರುವಾರ ನಗರದ ಅಯ್ಯಪ್ಪಸ್ವಾಮಿ ದೇವಾಲಯದಿಂದ ಎಂಜಿ ರಸ್ತೆ ಮೂಲಕ CB ಸರ್ಕಲ್ವರೆಗೆ ತಿರಂಗ ಯಾತ್ರೆ ನಡೆಸಲಾಯಿತು. ಜೆಡಿಎಸ್, ಬಿಜೆಪಿ ಹಾಗೂ ಹಿಂದೂಪರ ಸಂಘಟನೆಗಳು, ನಾಗರಿಕರು, ಶಾಲಾ ಕಾಲೇಜು ವಿದ್ಯಾರ್ಥಿಗಳು ದೇಶದ ತ್ರಿವರ್ಣ ಧ್ವಜ ಹಿಡಿದು ತಿರಂಗ ಯಾತ್ರೆಗೆ ಹೆಜ್ಜೆ ಹಾಕಿದರು. ಯಾತ್ರೆಯಲ್ಲಿ ಪ್ರಾಧಿಕಾರದ ಮಾಜಿ ಅಧ್ಯಕ್ಷ ಜಗನ್ನಾಥ್, ಬಿಜೆಪಿ ತಾಲೂಕು ಕಾರ್ಯದರ್ಶಿ ಅಶ್ವಥ್ ನಾರಾಯಣ್, ಮುಖಂಡರಾದ ಮಮತಾ ಶ್ರೀವಲ್ಲಿ, ನಗರಾಧ್ಯಕ್ಷ ಕೆ. ಮಂಜು, ಶಿವ ಮತ್ತು ಜೆಡಿಎಸ್ ಮುಖಂಡರಾದ ಟಿಬಿ ನಾಗರಾಜು, ಅನುಕುಮಾರ್, ಭರತ್, ಸ್ಟುಡಿಯೋ ಚಂದ್ರು ಸೇರಿದಂತೆ ಹಲವಾರು ಮುಖಂಡರು, ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಪಾಕಿಸ್ತಾನ ಪುಡಿ ಪುಡಿ ಮಾಡಿದ ವೀರ ಮಹಿಳೆಯರಿಗೆ, ಪಾಕಿಸ್ತಾನ ಪುಡಿ ಪುಡಿ ಮಾಡಿದ ವೀರ ಮಹಿಳೆಯರಿಗೆ, ಭಾರತ ಭಾರತ್ ಮಾತಾ ಕಿ, ಭಾರತ ಮಾತಾ.
ಕಮಾಂಡರ್ ಸೋಫಿಯಾ ಕುರೇಶಿರವರಿಗೆ, ಭಾರತದ ಸೈನಿಕರಿಗೆ, ಭಾರತೀಯ ವೀರ ಸೈನಿಕರಿಗೆ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಭಾರತೀಯ ವೀರ ಸೈನಿಕರಿಗೆ, ನೌಕಾ ಪಡೆಗೆ, ಜಲ ಪಡೆಗೆ, ಭೂ ಪಡೆಗೆ, ವಿಂಗ್ ಕಮಾಂಡರ್ ವ್ಯೋಮಿಕಾ ಸಿಂಗ್ ಅವರಿಗೆ, ಕರ್ನಲ್ ಕುರೇಶಿ ಅವರಿಗೆ, ಭಾರತೀಯ ವೀರ ಸೈನಿಕರಿಗೆ, ಭಾರತೀಯ ವೀರ ಸೈನಿಕರಿಗೆ.
ಭಾರತೀಯ ವೀರ ಸೈನಿಕರಿಗೆ, ಭಾರತೀಯ ವೀರ ಸೈನಿಕರಿಗೆ. ಬಿ ನಾಗರಾಜರವರು ನಾಗರಿಕ ವೇದಿಕೆ. ಜಮ್ಮು ಮತ್ತು ಕಾಶ್ಮೀರ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಸೈನಿಕರಿಗೆ, ಭಾರತದ ವೀರ ಸೈನಿಕರಿಗೆ, ವಿಂಗ್ ಕಮಾಂಡರ್.
2025ರ ಏಪ್ರಿಲ್ 22ನೇ ತಾರೀಕು ಕಾಶ್ಮೀರದ ಬೈಸರನ್ ಕಣಿವೆಯಲ್ಲಿ ಏನೋ ಒಂದು ಅಮಾನವೀಯ ಕೃತ್ಯ ನಡೆದಿತ್ತು. ಧರ್ಮಾತೀತವಾಗಿ ಧರ್ಮದ ಆಧಾರದ ಮೇಲೆ ಹೆಣ್ಣು ಮಕ್ಕಳ ಮುಂದೆ ಗಂಡಂದಿರನ್ನ, ಮಕ್ಕಳ ಮುಂದೆ ತಂದೆಯನ್ನ ಕೊಂದ್ರು ಅಂತ ಪಾಕಿಸ್ತಾನ ಬೆಂಬಲಿತ ಭಯೋತ್ಪಾದಕರನ್ನ, ಆ ಅಮಾನವೀಯ ಘಟನೆಯನ್ನ ಖಂಡಿಸಿ ಭಾರತ ಸರ್ಕಾರ ಮತ್ತು ನಮ್ಮ ಹೆಮ್ಮೆಯ ಸೈನಿಕರು ಮೇ 7ನೇ ತಾರೀಕು ಒಂದು ಆಪರೇಷನ್ ಸಿಂಧೂರ ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನ ಮಾಡ್ತಾರೆ. ಯಾವ ಹೆಣ್ಣು ಮಕ್ಕಳ ಸಿಂಧೂರವನ್ನ ಅಳಿಸಿದ್ರು ಅದೇ ಹೆಣ್ಣು ಮಕ್ಕಳನ್ನ ಮುಖ್ಯಸ್ಥರನ್ನಾಗಿ ಮಾಡಿ ವ್ಯೋಮಿಕಾ ಸಿಂಗ್ ಮತ್ತು ಸೋಫಿಯಾ ಕುರೇಶಿ ಅಂತಹ ಧೀರ ಮಹಿಳೆಯರನ್ನ ಮುಂದಾಳತ್ವದಲ್ಲಿ ಮಾಡಿಕೊಂಡು ಆಪರೇಷನ್ ಸಿಂಧೂರವನ್ನ ಕಾರ್ಯಕ್ರಮವನ್ನ ಮಾಡಿ ಪಾಕ್ ಆಕ್ರಮಿತ ಕಾಶ್ಮೀರದ ಒಂಬತ್ತು ಭಯೋತ್ಪಾದಕ ನೆಲೆಗಳೇನಿದ್ವು ಅವನ್ನ ಟಾರ್ಗೆಟ್ ಮಾಡಿ ಸುಮಾರು 80 ಜನ ಭಯೋತ್ಪಾದಕರನ್ನ ಒಂದೇ ದಿನದಲ್ಲಿ ನಮ್ಮ ಭಾರತೀಯ ಹೆಮ್ಮೆಯ ಸೈನಿಕರು ನಿರ್ನಾಮ ಮಾಡಿರ್ತಾರೆ. ಅದಾದ ನಂತರ ಕಾಲ್ ಕೆರೆದುಕೊಂಡು ಬಂದಂತಹ ಪಾಕಿಸ್ತಾನದ ಹೃದಯಕ್ಕೆ LOC ಇಂದ 100 ಕಿಲೋಮೀಟರ್ ಒಳಗಡೆ ಹೋಗಿ ನಮ್ಮ ಭಾರತೀಯ ಸೈನ್ಯ, ಮೂರು ಸೈನ್ಯದವರು ಕೂಡ, ಭೂಸೇನೆ, ನೌಕಾಸೇನೆ ಮತ್ತು ವಾಯುಸೇನೆನವರು ಅವರ ಎಲ್ಲಾ ಏರ್ ಬೇಸ್ಗಳನ್ನ ಕೇವಲ ನಮ್ಮ ಸೂಸೈಡ್ ಡ್ರೋನ್ಗಳ ಮೂಲಕ, ನಮ್ಮ ಬ್ರಹ್ಮೋಸ್ ಕ್ಷಿಪಣಿಗಳ ಮೂಲಕ ಪುಡಿ ಪುಡಿ ಮಾಡಿರ್ತಾರೆ. ಕೇವಲ ನಮ್ಮ INS Vikrant, ಬಹಳ ಖುಷಿ ಮತ್ತು ಹೆಮ್ಮೆಯಿಂದ ಹೇಳ್ಬೇಕು, ನಮ್ಮ ಕಾರವಾರದ ಬಂದರಿನಲ್ಲಿದೆ.
ಅದು ಹೊರಟಂತ 3 ಗಂಟೆಯ ಒಳಗಾಗಿ ಕರಾಚಿನಲ್ಲಿರ್ತಕ್ಕಂಥ ಬಾಂಬ್ ಬ್ಲಾಸ್ಟ್ಗೆ ಹೆದರಿ ಕೇವಲ 2 ದಿನದಲ್ಲಿ, ಭಾರತ ಸೈನಿಕರ ದಾಳಿಯ 2 ದಿನದಲ್ಲಿ ಪಾಕಿಸ್ತಾನ ಕದನ ವಿರಾಮ ಬೇಕು ಅಂತ ಹೇಳಿ ಅಂಗಲಾಚಿ ಬೇಡುತ್ತೆ, ಅಂಗಲಾಚಿ ಬೇಡುತ್ತೆ. ಕ್ಷಾತ್ರ ತೇಜದ ನಾಡು ನಮ್ಮ ಭಾರತ, ಪರಶುರಾಮ ಹುಟ್ಟಿದ ನಾಡು ನಮ್ಮ ಭಾರತ. ಅದರ ಜೊತೆ ಜೊತೆಗೆ ಬುದ್ಧ ಬಸವರು ಕೂಡ ಹುಟ್ಟಿದ ನಾಡು ನಮ್ಮ ದೇಶ. ಹಾಗಾಗಿ ಕಾಲ್ ಕೆರೆದು ಬಂದಂತವ್ರಿಗೆ ಮುಟ್ಟಿ ನೋಡ್ಕೊಳ್ಳೋ ಹಾಗೆ ಅವರ ಎದೆಗೆ ಹೊಡೆದಿದ್ದಾರೆ ನಮ್ಮ ಸೈನಿಕರು. ಜೊತೆಗೆ ಕೈ ಚೆಲ್ಲಿ ಕುಳಿತಂತವ್ರನ್ನ, ಕದನ ವಿರಾಮಕ್ಕೆ ಬಂದವ್ರನ್ನ ಕೂಡ ಒಪ್ಪಿಕೊಂಡು ತಕ್ಷಣಕ್ಕೆ ಒಂದು ಮೆಸೇಜ್ ಅನ್ನ ಕೊಟ್ಟಿದ್ದಾರೆ. ಕೇವಲ ಸೈನ್ಯ ಮಾತ್ರವಲ್ಲ, ರಾಜತಾಂತ್ರಿಕ ನಡೆಯನ್ನು ಕೂಡ ನಾವೆಲ್ಲರೂ ಬಹಳ ಹೆಮ್ಮೆಯಿಂದ ಸ್ವಾಗತಿಸಬೇಕು. ಶಿಮ್ಲಾ ಜಲ ಒಪ್ಪಂದ ರದ್ದುಗೊಂಡಿದೆ, ತಾತ್ಕಾಲಿಕವಾಗಿ ಸ್ಥಗಿತ ಹಿಡಿದಿದ್ದಾರೆ. ಏರ್ ಬೇಸ್ ಗಳನ್ನ, ವಾಯುದಾಳಿಯನ್ನ ಎಲ್ಲ ಮಾಡಿದ್ದಾರೆ, ಗಡಿಗಳನ್ನ ಬಂದು ಮಾಡಿದ್ದಾರೆ. ಹಾಗೆ ಬಹಳ ಖುಷಿಯಾದ ವಿಚಾರ ಏನಂದ್ರೆ, ನಮ್ಮ ದೇಶದ ಎಲ್ಲ ನಾಗರಿಕ ಬಂಧುಗಳು ಕೂಡ ಪಾಕಿಸ್ತಾನವನ್ನ ಮತ್ತು ಅದರ ಬೆಂಬಲಿತ ದೇಶಗಳನ್ನ, ಅವುಗಳ ಸರಕುಗಳನ್ನ ಕೂಡ ನಾವು ಉಪಯೋಗಿಸೋದಿಲ್ಲ ಅಂತಕ್ಕಂಥ ಒಂದು ಒಳ್ಳೆ ದಿಟ್ಟ ನಿರ್ಧಾರವನ್ನು ತೆಗೆದುಕೊಂಡು ಪ್ರತಿ ಹಂತದಲ್ಲೂ ಕೂಡ ನಮ್ಮ ಸೈನ್ಯದ ಜೊತೆಗೆ ಹಾಗೂ ನಮ್ಮ ದೇಶದ ಜೊತೆಗೆ ನಿಂತಿದ್ದಾರೆ ನಮ್ಮ ನಾಗರಿಕ ಬಂಧುಗಳು. ನಾವೆಲ್ಲ ಬಹಳ ಖುಷಿ ಮತ್ತು ಹೆಮ್ಮೆ ಪಡಬೇಕಾದಂತ ವಿಚಾರ. ನಮ್ಮ ತಂಟೆಗೆ ಬಂದ್ರೆ ನಾವು ಬಿಡೋದಿಲ್ಲ ಅಂತಕ್ಕಂಥದ್ರ ಕೇವಲ 4 ಯುದ್ಧಗಳು, ಪಾಕಿಸ್ತಾನ ನಮ್ಮ ಮೇಲೆ ಮಾಡಿದ 4 ಯುದ್ಧಗಳನ್ನು ಕೂಡ 4 ಯುದ್ಧದಲ್ಲೂ ಭಾರತೀಯ ಸೈನ್ಯ ಜಯಗಳಿಸಿದೆ, ನಮ್ಮ ದೇಶಕ್ಕೆ ಜಯವನ್ನು ತಂದುಕೊಟ್ಟಿದ್ದಾರೆ. ಇವತ್ತು ನಾವು ದೇಶದ ಸೈನಿಕರ ಜೊತೆಗಿದ್ದೇವೆ, ಸೈನ್ಯದ ಜೊತೆಗಿದ್ದೇವೆ ಅಂತಕ್ಕಂತಹ ಒಂದು ಯಾತ್ರೆಯನ್ನು ಅವರಿಗೆ ನೈತಿಕ ಬೆಂಬಲವನ್ನು ಕೊಡ್ತಾ ಹಾಗೂ ಈ ಆಪರೇಷನ್ ಸಿಂಧೂರದ ವಿಜಯೋತ್ಸವವನ್ನು ಆಚರಣೆ ಮಾಡ್ತಾ ದೇಶದ ಪ್ರತಿ ನಾಗರಿಕರಲ್ಲೂ ಕೂಡ ರಾಷ್ಟ್ರ ಪ್ರಜ್ಞೆ ಮತ್ತು ದೇಶ ಮೊದಲು, ದೇಶ ಮೊದಲು ಅಂತಕ್ಕಂತಹ ಒಂದು ಭಾವನೆಯನ್ನ ಬೆಳೆಸಬೇಕು ಅಂತ ಹೇಳಿ ಇವತ್ತು ನಮ್ಮ ಕನಕಪುರದ ನಾಗರಿಕ ವೇದಿಕೆಯವರು ಈ ತಿರಂಗ ಯಾತ್ರೆಯನ್ನ ಮಾಡಿಕೊಂಡಿದ್ದಾರೆ. ಪಕ್ಷಾತೀತವಾಗಿ, ಧರ್ಮಾತೀತವಾಗಿ, ಜಾತ್ಯತೀತವಾಗಿ ಬೆಂಬಲಿಸಿದ ನಿಮ್ಮೆಲ್ಲರಿಗೂ ಕೂಡ ನಾನು ಅಭಾರಿಯಾಗಿರ್ತಾ, ಹಾಗೆ ಇವತ್ತು ನಮ್ಮ ಕನಕಪುರದಲ್ಲಿ ಏನೆಲ್ಲ ದೇಶದ ಸೈನ್ಯದಲ್ಲಿ ಸೇವೆ ಮಾಡಿ ಬಂದಿದ್ರು ಅಂತ ಸೈನಿಕರನ್ನ ಕೂಡ ನಾವು ಇವತ್ತು ಸನ್ಮಾನ ಮಾಡಿದ್ದೇವೆ. ಇದು ಬಹಳ ಶ್ಲಾಘನೀಯ ಕೆಲಸ. ಹಾಗಾಗಿ ನಾವೆಲ್ಲರೂ ಕೂಡ ದೇಶದ ಹೊರಗಿನ ಶತ್ರುಗಳನ್ನ 3 ದಿನದಲ್ಲಿ ನಿರ್ನಾಮ ಮಾಡುವಂತ ಶಕ್ತಿ ನಮ್ಮ ಭಾರತೀಯ ಸೈನ್ಯಕ್ಕಿದೆ. ಆ ಸೈನ್ಯದ ಜೊತೆ ಜೊತೆಗೆ ಭಾರತದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ನಾಗರಿಕನು ಕೂಡ ಒಬ್ಬೊಬ್ಬ ಸೈನಿಕ. ದೇಶದ ಒಳಗಿನ ಶತ್ರುಗಳ ವಿರುದ್ಧ, ದೇಶದ ಒಳಗಿನ ಶತ್ರುಗಳ ವಿರುದ್ಧ ನಾಗರಿಕರು ಹಾಗೂ ದೇಶದ ಹೊರಗಿನ ಶತ್ರುಗಳ ವಿರುದ್ಧ ಸೈನಿಕರು ಒಟ್ಟಾಗಿ ಯುದ್ಧ ಮಾಡಿದಾಗ ಮಾತ್ರವೇ ಈ ಭಯೋತ್ಪಾದನೆ ನಿಲ್ಲೋದು, ದೇಶ ಪ್ರೇಮ ಬೆಳಗೋದು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಧನ್ಯವಾದಗಳು.
ಸಮಸ್ತ ಕನಕಪುರದ ನಾಗರಿಕ ಬಂಧುಗಳೇ, ದೇಶ ಬಂಧುಗಳೇ, ಇಲ್ಲಿ ನೆರೆದಿರ್ತಕ್ಕಂಥ ಸಮಸ್ತ ಶಾಲಾ ಕಾಲೇಜು ವಿದ್ಯಾರ್ಥಿಗಳು, ಮುಖ್ಯಸ್ಥರು ಮತ್ತೆ ನಮಗೆ ಸುರಕ್ಷೆ ಕೊಟ್ಟಿರ್ತಕ್ಕಂಥ ಪೊಲೀಸ್ ಸಿಬ್ಬಂದಿಗಳು, ಸಮಸ್ತ ಸಂಘಟನೆಗಳ ಮುಖ್ಯಸ್ಥರು, ಸಂಘಟನೆಗಳ ಸದಸ್ಯರುಗಳು ಎಲ್ಲರೂ ಉದ್ದೇಶಿಸ್ತಾ ನಾನು ಒಂದೆರಡು ಮಾತುಗಳನ್ನ ಆಡಲು ಪ್ರಯತ್ನ ಮಾಡ್ತಾ ಇದ್ದೀನಿ. ನನ್ನ ಹೆಸರು ಶಿವಣ್ಣ ಅಂದ್ಬಿಟ್ಟು, ನಾನು 25 ವರ್ಷ ಗಡಿ ರಕ್ಷಣಾ ಪಡೆಯಲ್ಲಿ BSF ಅಲ್ಲಿ 25 ವರ್ಷ ಲೈನ್ ಆಫ್ ಡಿಫೆನ್ಸ್ ಏನು ಎದೆಗೆ ಎದೆ ಕೊಟ್ಟು ಸೈನಿಕರು ಎದುರಾಳಿಗಳ ಸಮಕ್ಷದಲ್ಲಿ ಅಲ್ಲಿ ನಿಂತು ನಮ್ಮ ದೇಶನ ರಕ್ಷಣೆ ಮಾಡ್ತಾ ಇದ್ದಾರೆ. ಅಂತ ವೀರ ಸೈನಿಕರಿಗೆ ನಾವೆಲ್ಲರೂ ಅಭಿನಂದನೆಗಳನ್ನು ಸಲ್ಲಿಸಬೇಕು. ಮತ್ತೆ ನಮ್ಮ ದೇಶದ ಜಮ್ಮು ಕಾಶ್ಮೀರದ ಏನು ಅಗ್ರಭಾಗ ಸಿಂಧೂರ, ಈ ಸಿಂಧೂರ ಅಂತಕ್ಕಂಥ ಮಧ್ಯಭಾಗದಲ್ಲಿ ನಾವೆಲ್ಲರೂ ನಿಂತ್ಕೊಂಡ್ರೆ, ನಮ್ಮ ದೇಶದ ನಮ್ಮ ಭೂಪಟದ ಮುಂದೆ ನಿಂತ್ಕೊಂಡ್ರೆ ನಮ್ಮ ದೇಶದ ಭೂಪಟ ಮೊದಲಾಗಿ ಕಾಣೋದು ಅದು ಹಣೆ. ಹಣೆಗೆ ಸಿಂಧೂರ, ಅದು ಭಾರತ್ ಮಾತೆಗೆ ಸಿಂಧೂರ ಹಿಟ್ಟಾಗೆ. ಅಂತ ಪಹಲ್ಗಾಮ್ ಏರಿಯಾದಲ್ಲಿ ಉಗ್ರವಾದಿಗಳು, ಪಾಕಿಸ್ತಾನ ಪ್ರಾಯೋಜಿತ ಉಗ್ರವಾದಿಗಳು ಬಂದು ನಮ್ಮ ದೇಶದ ಜನಗಳಿಗೆ, ನಮ್ಮ ದೇಶದ ಹೆಣ್ಣು ಮಕ್ಕಳಿಗೆ ಹತ್ಯೆ ಮಾಡಿ ಹೋಗಿದ್ದಾರೆ. ಆ ಪ್ರತೀಕಾರವಾಗಿ ನಮ್ಮ ಭಾರತ ಸರ್ಕಾರ ಒಂದು ಉಗ್ರವಾದ ಕಾರ್ಯಾಚರಣೆ ಮಾಡಿದೆ. ಒಂದು ಉಗ್ರವಾದ ಕಾರ್ಯಾಚರಣೆ ಮಾಡಿ ಆಪರೇಷನ್ ಸಿಂಧೂರ ಅಂತಕ್ಕಂಥ ಹೆಸರಿಟ್ಟು ನಮ್ಮೆಲ್ಲ ದೇಶವಾಸಿಗಳ ಪರವಾಗಿ ಆಪರೇಷನ್ ಸಿಂಧೂರ ನಡೆಸಲಾಗಿದೆ. ಪಾಕಿಸ್ತಾನದ ಬರೀ 25 ನಿಮಿಷದಲ್ಲಿ ಅವರ 11 ಏರ್ ಬೇಸ್ಗಳು ಮತ್ತಿತರ ಉಗ್ರವಾದಿಗಳ ಅವರ ಹಡಗು ತಾಣಗಳನ್ನೆಲ್ಲ ಮಟ್ಟ ಹಾಕಿ ಪುಡಿ ಪುಡಿ ಮಾಡಿ ನಮ್ಮ ದೇಶದ ಸೈನಿಕರು ನಮ್ಮ ದೇಶಕ್ಕೋಸ್ಕರ ಬೆನ್ನೆಲುಬಾಗಿ ನಿಂತು ನಮ್ಮನ್ನೆಲ್ಲ ಕಾಯ್ತಾ ಇದ್ದಾರೆ. ಆ ಮಾತೆಯರಿಗೆ ಸಿಂಧೂರದ ಪರವಾಗಿ ಸಿಂಧೂರ ಆಪರೇಷನ್ ಅಂತ ಹೆಸರಿಟ್ಟು ನಮ್ಮ ದೇಶದ ಸಮಸ್ತ ನಾರಿಯರು, ಸಮಸ್ತ ಪ್ರಜೆಗಳಿಗೆ ಎಲ್ಲರಿಗೂ ವಂದನೆಗಳನ್ನು ಅರ್ಪಿಸುತ್ತಾ, ಹಾಗೆ ಮತ್ತೆ ನವ ವಿದ್ಯಾರ್ಥಿಗಳು ಮತ್ತೆ ಯುವ ಪೀಳಿಗೆಗಳು ಪ್ರತಿಯೊಬ್ಬರು ದೇಶದ ಸಮಗ್ರತೆಗಾಗಿ, ದೇಶದ ರಕ್ಷಣೆಗಾಗಿ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ದೇಶದ ಸೈನ್ಯಕ್ಕೆ ಸೇರಬೇಕು, ದೇಶ ಸೇವೆ ಮಾಡಬೇಕು. ಪ್ರತಿಯೊಬ್ಬರು ನಮ್ಮ ದೇಶದ ರಕ್ಷಣೆಗಾಗಿ ನಮ್ಮ ದೇಶವನ್ನ ರಕ್ಷಣೆ ಮಾಡಬೇಕು. ಇಡೀ ಭೂಪಟದಲ್ಲಿ ಪ್ರಪಂಚದಲ್ಲಿ ನಂಬರ್ 1 ರಾಷ್ಟ್ರವಾಗಿರುವ ನಮ್ಮ ಭಾರತ ದೇಶ ಇಡೀ ನಮ್ಮ ದೇಶವನ್ನು ಮುನ್ನಡೆಸಿರ್ತಕ್ಕಂಥ ಈ ನಮ್ಮ ನರೇಂದ್ರ ಮೋದಿಯವರು ಪ್ರಪಂಚದಾದ್ಯಂತ ನಂಬರ್ 1 ಸ್ಥಾನದಲ್ಲಿದ್ದಾರೆ. ನಮ್ಮ ದೇಶದ ಸೈನಿಕರಿಗೆ ದೊಡ್ಡ ಬೆನ್ನೆಲುಬಾಗಿ ನಿಂತು ಅವರ ಪರಾಕ್ರಮಗಳನ್ನು ಮೆಚ್ಚಿ ಅವರನ್ನು ದೇಶದ ಸೈನಿಕರನ್ನು ಮುನ್ನಡೆಸುತ್ತಿದ್ದಾರೆ. ದೇಶದ ಸಮಸ್ತ ಅಭಿವೃದ್ಧಿಗಾಗಿ, ದೇಶದ ಸಮಸ್ತ ಸುರಕ್ಷತೆಗಾಗಿ ನಾವೆಲ್ಲರೂ ದುಡಿಯೋಣ, ಒಂದಾಗಿ ದುಡಿಯೋಣ, ದೇಶ ರಕ್ಷಣೆ ಮಾಡೋಣ. ಹಾಗಾಗಿ ಸಮಸ್ತ ಕನಕಪುರ ನಾಗರಿಕ ಬಂಧುಗಳು, ಸಮಸ್ತ ನಿರ್ದೇಶಿತ ಎಲ್ಲ ಬಂಧುಗಳಿಗೆ ಈ ಮೂಲಕವಾಗಿ ಹೃತ್ಪೂರ್ವಕ ವಂದನೆಗಳನ್ನು ಅರ್ಪಿಸುತ್ತಾ ಈ ಮೂಲಕವಾಗಿ ಜಯಕಾರ ಹೇಳೋಣ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಒಂದೇ ಒಂದೇ ಒಂದೇ.
ಕನಕಪುರದ ಎಲ್ಲ ನಾಗರಿಕ ಬಂಧುಗಳಿಗೂ, ವಿವಿಧ ಪಕ್ಷದ ರಾಜಕೀಯ ಮುಖಂಡರುಗಳಿಗೂ ಹಾಗೂ ಶಾಲಾ ಕಾಲೇಜಿನ ಎಲ್ಲ ಮಕ್ಕಳಿಗೂ ಮತ್ತು ಉಪಾಧ್ಯಾಯರುಗಳಿಗೂ ಮತ್ತು ಶಿಕ್ಷಕರುಗಳಿಗೂ ಮತ್ತು ಮಾಧ್ಯಮ ಮಿತ್ರರು ಹಾಗೂ ನಾಗರಿಕ ಬಂಧುಗಳು ಮತ್ತು ಸೈನಿಕರು ಹಾಗೆ ಎಲ್ಲ ಸಂಘ ಸಂಸ್ಥೆಯ ಪದಾಧಿಕಾರಿಗಳು, ಪತ್ರಕರ್ತರು ಮತ್ತೆ ಪೊಲೀಸ್ ಸಿಬ್ಬಂದಿ ವರ್ಗಕ್ಕೂ ಕೂಡ ಎಲ್ಲರೂ ಕೂಡ ಧನ್ಯವಾದಗಳು ತಿಳಿಸ್ತಾ ನಮ್ಮ ಕಾರ್ಯಕ್ರಮ ಮುಗಿಸ್ತಾ ಇದ್ದೇವೆ.
ಭಾರತ್ ಮಾತಾ ಕಿ.
ಬಲೋ ಭಾರತ್ ಮಾತಾ ಕೆ, ಬಲೋ ಭಾರತ್ ಮಾತಾ ಕೆ, ಬಲೋ ಭಾರತ್ ಮಾತಾ ಕೆ. ವೀರ ಯೋಧರಿಗೆ, ವೀರ ಯೋಧರಿಗೆ, ವೀರ ಯೋಧರಿಗೆ, ಬಲೋ ಭಾರತ್ ಮಾತಾ ಕೆ.